ಶುರು ಮಾಡಿ.
ಸಮಸ್ತ ನಾಡಿನ ಜನತೆಗೆ ರಂಜಾನ್ ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳು ಕೊಡ್ತಾ ಇದ್ದೇನೆ. ಪ್ರತಿ ವರ್ಷ ನಾವೆಲ್ಲ ಉಪವಾಸ ಇರ್ತೀವಿ. ಮಾನವ ಕುಲಕ್ಕೆ ಒಳ್ಳೆಯದಾಗಲಿ, ಹಸಿವು ಏನಂತ ಗೊತ್ತಾಗಬೇಕು, ಮನುಷ್ಯನಿಗೆ ಕಷ್ಟ ಏನಂತ ಗೊತ್ತಾಗಬೇಕು. ಹಾಗಾಗಿ ಇಸ್ಲಾಂ ಧರ್ಮದಲ್ಲಿ ಇದೊಂದು ಪದ್ಧತಿ ಇದೆ. ಮೊಹಮ್ಮದ್ ಪೈಗಂಬರ್ನು ಹೇಳಿಕೊಟ್ಟಂತಹ ವಿಧಿವಿಧಾನದಿಂದ ನಾವು ಉಪವಾಸವನ್ನು ರಂಜಾನ್ ತಿಂಗಳು ಪ್ರತಿಯೊಬ್ಬ ಮನುಷ್ಯ ಇರ್ತಾನೆ, ಹಾಗೂ ಮಕ್ಕಳು ಕೂಡ ಇರಬೇಕಂತ ಬಿಟ್ಟಿದೆ. ಎಷ್ಟನೇ ವರ್ಷದ ಮೇಲೆ ಮಕ್ಕಳು ಇರಬೇಕಂತ ಹೇಳಿದರೆ 7 ವರ್ಷದ ಮೇಲ್ಪಟ್ಟ ಮಕ್ಕಳು ಉಪವಾಸ ಇರಬೇಕಂತ ಬಿಟ್ಟು ಇಸ್ಲಾಂ ಧರ್ಮದಲ್ಲಿ ಇದೆ. ಸೊ ನಾವೆಲ್ಲ ಉಪವಾಸ ಇರ್ತೀವಲ್ಲ, ಅದು ನೋಡಿಬಿಟ್ಟು ಮಕ್ಕಳು ಕೂಡ ಆಸೆ ಪಟ್ಟು ನನ್ನ ಮಗ ಮೊಹಮ್ಮದ್ ಅಲಿ ಖಾನ್ ಸತತವಾಗಿ 3 ದಿವಸದಿಂದ ಉಪವಾಸವನ್ನು ಇಟ್ಟಿದ್ದಾನೆ, ಅವನಿಗೆ ಆಸೆ. ಆದರೆ ನಾನು ನಮಾಜಿ ಎಷ್ಟು ಬ್ರೇಕ್ ಮಾಡ್ತೀನಿ ಅಷ್ಟೇ ಅವನು ನನಗಿಂತ ಜಾಸ್ತಿ ನಮಾಜಿ ಮಾಡ್ತಾನೆ. ಬೆಳಿಗ್ಗೆ 5 ಗಂಟೆಗೆ ಹೋಗ್ತಾನೆ, 1 ಗಂಟೆ, 4 ಗಂಟೆ, 7 ಗಂಟೆ, 8 ಗಂಟೆ ಸತತವಾಗಿ 5 ಹೊತ್ತು ನಮಾಜಿ ಮಾಡಿ ಮಾನವ ಕುಲಕ್ಕೆ ಒಳ್ಳೆಯದಾಗಲಿ, ಜೀವ ಜಂತುಗಳಿಗೆ ಒಳ್ಳೆಯದಾಗಲಿ. ಈಗ ಬರಗಾಲದಲ್ಲಿ ಏನು ನಾವೆಲ್ಲ ನೀರಿಲ್ಲದೆ ರೈತರಾಗಲಿ ಪ್ರತಿಯೊಬ್ಬರಿಗೂ ಕಷ್ಟದ ಸಂಕಟ ಉಂಟಾಗಿದೆ. ದೇವರ ಹತ್ರ ನಾವು ಎಲ್ಲ ಮಸೀದಿಗಳಲ್ಲಿ ಎಲ್ಲದರಲ್ಲೂ ನಾವು 5 ಹೊತ್ತು ನಮಾಜಿಯಲ್ಲಿ ಕೇಳ್ಕೊಳ್ತಾ ಇದ್ದೀವಿ, ಎಲ್ಲರಿಗೂ ಒಳ್ಳೆಯದಾಗಲಿ ಭಗವಂತ, ಮಳೆ ಕೊಡು, ಬೆಳೆ ಕೊಡು, ಮನುಷ್ಯನಿಗೆ ನೋಡಿ ಕೊಡಬೇಡ, ಪ್ರಾಣಿ ಜೀವ ಜಂತುಗಳಿಗೆ ನೋಡಿ ಕೊಡು. ಮನುಷ್ಯ ಪಾಪ ಮಾಡಿದ್ದಾನೆ, ಆದರೆ ಜೀವ ಜಂತುಗಳು ಪ್ರಾಣಿಗಳು ಪಾಪ ಮಾಡಿಲ್ಲ, ಅವರಿಗಾದರೂ ನೀರು ಕೊಡಂತ ಬಿಟ್ಟು ಅವರು ಆಶ್ರಯದ ನಮಗೂ ಒಳ್ಳೆಯದಾಗಲಿ ಅಂತ ನಾವು ಬೇಡ್ಕೊಳ್ತಾ ಇದ್ದೀವಿ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಜಮ್ಶಿದ್ ಖಾನ್, ಕರ್ನಾಟಕ ರಾಜ್ಯ ಹಜರತ್ ಟಿಪ್ಪು ಸುಲ್ತಾನ್ ಅಭಿಮಾನಿಗಳ ಮಹಾವೇದಿಕೆ ಜಿಲ್ಲಾ ಅಧ್ಯಕ್ಷ.